ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡವನ್ನ ಮೆಟ್ಟಬೇಕು, ಬದುಕಿದ ಜೊತೆ ಕಾವಳಿ ನಿನ್ನ ವಿಧಿಯೋಡಿಸುವ ಬಳ್ಳಿ, ಬದುಕಿದ ಜೊತೆ
ಮಾರಿಕಣ್ಣ ಹೊರಿ ಮ್ಯಾಲೆ, ನನ್ನ ಕಣ್ಣ ಅವಳ ಮ್ಯಾಲೆ, ಮಾರಿಕಣ್ಣ ಅವರ ಮೇಲೆ, ನನ್ನ
ಕಣ್ಣು ಹೋದ ಮೇಲೆ ಅವಳ ಕಣ್ಣ ಊರ ಮ್ಯಾಲೆ, ಮಾರಿ ಕಣ್ಣು ಹೊರಿ ಮ್ಯಾಲೆ, ಬೆಕ್ಕ ಕಣ್ಣು ಕಣ್ಣಿನ ಮ್ಯಾಲೆ, ಮಾರಿ ಕಣ್ಣು ಹೊರಿ ಮ್ಯಾಲೆ, ರೊಕ್ಕ ನನ್ನ ಹೊರಿ ಮ್ಯಾಲೆ.
ಕಳಿತ್ರಪ್ಪ ಕಳಿತ, ನಂದ ಕಮ್ಮಂತ ಕಿಲಾರಿ ಹೋರೆ ಕಳಿತ್ರ ಮಳತನಕ್ ಬಿದ್ದ ಸಂತಿ ಹಳ ದಂಡ್ಯಾಗ ಮೇಯಾಕ್ ಬಿಟ್ರ ಅವನವ್ನು ಎಲ್ಲಿ ಹೋಗಿರ್ಬೇಕ್ರಿ ಅಂತನ್ನ. ಹಂಗ ಪ್ಯಾಟ್ರಿ ತಗೋ ಹೋದ್ರಿ, ಪ್ಯಾಟ್ರಿಯಾಗೂ ಸಿಗ್ಲಿಲ್ಲ. ಅಲ್ಲೇ ಹೊಸರು ಇಳ್ಕಲ್ಕ್ ಹೋದ್ರಿ, ಅಲ್ಲೂ ಸಿಗ್ಲಿಲ್ಲ. ಅದೆಲ್ಲ ಬಿಟ್ಟು ಏಳೂರ್ ತೆಗ್ಗಿಗೆ ಹೋಗಿರ್ಬೇಕ್ರಿ ಅಪ್ಪ ನನ್ನ ಹೋರಿ ಅಂತನ್ನ. ಎಲ್ಲಿ ಹೋಗಿರ್ಬೇಕ್ರಿ ಅಂತ ನನ್ನ ಹೋರ್ಯ.
ಲವ್ ಮಾಡಬೇಕ ಗೆಳತಿ ಜೀವನದ ಗೊಮ್ಯಾರ, ಲವ್ ಮಾಡಬೇಕ ಗೆಳತಿ ಜೀವನದ ಗೊಮ್ಯಾರ, ಲವ್ ಮಾಡಬೇಕ ಗೆಳತಿ ಜೀವನದ ಗೊಮ್ಯಾರ, ಲವ್ ಮಾಡಬೇಕ ಗೆಳತಿ ಜೀವನದ ಗೊಮ್ಯಾರ. ಮನಸ್ಸು ಕೊಟ್ಟ ನೋಡತಿ ನೀನು ಒಮ್ಮ್ಯಾರ, ಮನಸ್ಸು ಮನಸ್ಸ ಕೂಡ್ತಾವ ದೈವ ಬಲ ಇದ್ರ.
ಗಡ್ಬಡಸಿ ನಾನ ಕೆಲ್ಸಕ್ಕ ನಡೆದ್ರ, ಗಡ್ಬಡಸಿ ನಾನ ಕೆಲ್ಸಕ್ಕ ನಡೆದ್ರ, ನೋಡ್ತಾನೋ ನಾಟಕ ಮಾವ ನನ್ನ, ನೋಡ್ತಾನೋ ನಾಟಕ ಮಾವ, ನೋಡ್ತಾನೋ ನಾಟಕ ಮಾವ ನನ್ನ, ನೋಡ್ತಾನೋ ನಾಟಕ ಮಾವ. ನಮ್ಮ ಬಸೈಲ ತೀರು ಸೈಲ, ನಮ್ಮ ಬಸೈಲ ತೀರು ಸೈಲ, ವಾಗತಿ ರಿಕ್ಷಾವಲ ಓಟ್ ಮಜಿ ವಾಗತಿ ರಿಕ್ಷಾವಲ, ವಾಗತಿ ರಿಕ್ಷಾವಲ ಓಟ್ ಮಜಿ ವಾಗತಿ ರಿಕ್ಷಾವಲ.
ಗದ್ದಲ್ದಾಗ ಬಂದ ಸಿಕ್ಕಿದಿಯೊಳಗೆ ಆಗುದು ಮೈ ಕೈ ನೋವಾ, ತಡ್ಕೊಳ್ಳಬೇಕ ನೋವಾ. ಗದ್ದಲ್ದಾಗ ಬಂದ ಸಿಕ್ಕಿದಿ ಗೆಳತಿ ಆಗುದು ಮೈ ಕೈ ನೋವಾ, ತಡ್ಕೊಳ್ಳಬೇಕ ನೋವಾ. ಮುಗಿಯುತ್ತ ಬಂದಂಗ ನಾಚ ಬೇಡ ಸುಮ್ಮನ ಹುಡುಗಿ ನೀನ, ತಡ್ಕೊಳ್ಳಬೇಕ ನೋವಾ.
ಪಂಚಮಿ ಜೋಕಾಲಿ ಆಡೋಣ ಜೋಡಿಲಿ ಮಾವ ನೀ ಇಲ್ಲದೆ ಬೀಗ್ರ ಬಂದು ಸಾಕಂದು ಬಿಡಬ್ಯಾಡೋ ಮಾವ ನನ್ನ, ಒಳ್ಳೆ ನೆಗದ ಬೀಗ್ರ ನಿನ್ನ. ಬಿಡಬ್ಯಾಡೋ ಮಾವ ನನ್ನ, ಒಳ್ಳೆ ನೆಗದ ಬೀಗ್ರ ನಿನ್ನ.
ಬೆಳೆಸಿನಿ ಬಾರಿ ಕಂಬ ಮೂವತ್ತೊಂದ ಗಣಿಗೆ, ಬೆಳೆಸಿನಿ ಬಾರಿ ಕಂಬ ಮೂವತ್ತೊಂದ ಗಣಿಗೆ, ಸೊನಲಿಕ ಟ್ರ್ಯಾಕ್ಟರ್ ಬರತೀನಿ ಹತ್ತಿ ಲಲಿತ ನಿನ್ನ ಅಳ ಹಚ್ಚಿ ನಾನೇ ತಿನ್ನಡ ತಿನ್ನರಿ ಸೋನಾಲಿಕ. ಬೆಳಸಿನಿ ಬಾರಿ ಕಂಬ ಮೂವತ್ತೊಂದ ಗಣಿಗೆ, ಬೆಳಸಿನಿ ಬಾರಿ ಕಂಬ ಮೂವತ್ತೊಂದ ಗಣಿಗೆ.
ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತಿರ ಬಸ್ಸ, ಬಂದ ಇಳಿಯತಿದ್ದಿ ಹುಡುಗ ಬಾದಾಮಿ ಕಸ. ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತಿರ ಬಸ್ಸ, ಬಂದ ಇಳಿಯತಿದ್ದಿ ಹುಡುಗ ಬಾದಾಮಿ ಕಸ. ನಿನ್ನ ರೂಪಾಯಿ ಕೇಳಿ ಮನಸ್ಸಿಗಾತ ತ್ರಾಸ. ಕಡಿಮೆಗ ಕಡಿ ಮಾರಿಗೆಲ್ಲ ನೋಡಿ ತಿರುಗಿ
ಏನು ಚಂದ ಕಾಣತೀವಿ ಯಾವ ಊರಿ ಹೆಣ್ಣ, ಮಿಂಚನೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಏನು ಚಂದ ಕಾಣತೀವಿ ಯಾವ ಊರಿ ಹೆಣ್ಣ, ಮಿಂಚನೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಹರೆಯನ್ನ ಕಿಸುವ ಕರಗಿಯಲ್ಲಿ ನಿನ್ನ ಬರ್ತಾನ ಸೀರುನ. ಮೈಯ ಮಾತೆ ಕಳ್ಳ ನೋಟ ಆಗ್ಯಾರ ನಾರಿ ಹೆಣ. ಹೋ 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 ಹೋ.
ಸಾಕ ನಾ ಎಬಸಕ್ಕೆ. ಮೊನ್ನೆ ತರ್ಲಕ್ಕ ಹೋಗಿದ್ನಿ ಸ್ಟಾರ, ಅಂಗಡ್ಯಾಗ ಕುಂತಿದ್ದ ಈ ಫಿಗರ, ಕಿಸದಾಗ ಇರಲಿಲ್ಲ ಒಟ್ಟ ಚಿಲ್ಲರ. ಆನಂದ ಕೊಟ್ಟಾನ ಫೋನ್ ಪೇ ನಂಬರ, ಚಾಲು ಬತ್ತ ನೋಡ, ಚಾಲು ಬತ್ತ ನೋಡ ಇವನ ಊರ ದರ್ಬಾರ, ನನ್ನ ತಡಿಯೋರ ಯಾರ? ಚಾಲು ಬತ್ತ ನೋಡ ಇವನ ಊರ ದರ್ಬಾರ, ನನ್ನ ತಡಿಯೋರ ಯಾರ? ಮೊನ್ನೆ ತರ್ಲಕ ಹೋಗಿದ್ನಿ ಸ್ಟಾರ, ಅಂಗಡ್ಯಾಗ ಕುಂತಿದ್ದ ಈ ಫಿಗರ, ಕಿಸದಾಗ ಇರಲಿಲ್ಲ ಒಟ್ಟ ಚಿಲ್ಲರ. ಆನಂದ ಕೊಟ್ಟಾನ ಫೋನ್ ಪೇ ನಂಬರ, ಚಾಲು ಬತ್ತ ನೋಡ.
Yes boss. ನಮ್ ಸರ್ ಆರ್ಡರ್ ಮಾಡ್ಯಾರ ಸುಮ್ಮಿರ ಅಂತ. ಚಾ ಕುಡ್ದು ಬಾ, ಚಾ ಕುಡೀರಿ, ಬಿಲ್ ಚಾ ಬಿಲ್ ಚಾ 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 ಹೆಂಗೈತಿ ಹೇಳ್ರಿ. ಆಟ ಅದ ನಮ್ಮ ಚುಟಿಗೆ ಆಟ. ಕಳಿತ ನಂದು ಕಳಿತ ಆಕಳ ಮಾಡಕ ಕಳಿತ. ನಮ್ಮಪ್ಪ ಕೈಯಾಗ ಕಡ್ಡಿ ಕೊಟ್ಟು ಹೇಳಿದ್ದ, ಯವ್ವ ಮಗಳು ಹೊಣಿಕೆ ಹಾಕಿ ನೋಡ್ಬೇಡ ಆಕಳ ದಡಿ ಅಂತ. ನಾ ಎಲ್ಲಿ ಕೇಳ್ಬೇಕ್ರಿ? ಹಗ್ಗ ಬೇಚುದ ತಡ ಹೋತ್ರಂಗ ಹೋಗ್ಯಾ ಬಿಟ್ಟತಿ. ಎಲ್ಲಿ ಗಿಚ್ಚಿಗಿಲಿಗಿಲಿ ಅಬಶೈತಿ ಯಾರಿಗೆ ಗೊತ್ತ? ಗೆಚ್ಚಗಿಲಿಗಿಲಿ ಲೈಫ ಗೆಚ್ಚಗಿಲಿಗಿಲಿ ಗೆಚ್ಚಗಿಲಿಗಿಲಿ ಲೈಫ ಗೆಚ್ಚಗಿಲಿಗಿಲಿ.
ಮತ್ತೇನ್ರಿ ಸೇವಂತಿ ಅವ್ರ ಕೈಯಾಗ ಬಡಿಗೆ ಹಿಡ್ಕೊಂಡ ದಾರಿ ಮೇಲೆ ಯಾರ ಹದಿ ಏನ್ ಕಳಿತು ಹೋತು ಅನ್ನತ್ತೀರಿ? ಕನಸು ಗಿನಸು ಕಾಣತ್ತೀರಿ ಹೇಳ ಮತ್ತ?
ಕಾಣಸ್ಗೇನಸ್ ಕಾಣಕತ್ತಿಲ್ಲ ರಾಜ್ಕುಮಾರೇ, ನಂದಿತ್ತಿಲ್ಲ.
ಏನದ?
ಅವ ಇಲ್ಲಿ ಎದಕ್ ಬಂದನ?
ಪಾತ್ರ ಮಾಡಕ.
ಅದನ್ನ ಲೇ ನಿಂದ ಅವ ತಗೊಳಕತ್ತ, ನೀನ್ ಹೇಳಲೇ ಅಪ್ಪ. ಯಪ್ಪ ನನ್ನೊಂದು ಆಕಳ ಮನೆ ಕಿತ್ತಿಲ್ಲ, ಅದು ಕಳ್ಕೊಂಡ್ಬಿಟ್ಟೈತಿ, ಅದಕ್ಕ ಹುಡುಕ್ಯಾಡಕಂತೇಳಿ ಬಂದಿನಿ. ಹೌದು, ನೀ ಯಾಕ ಬಂದಿ?
ನಾನು ಅದಕ್ಕ ಬಂದನ ಬಾರ ಹುಡುಗಿ. ಯರಗಟ್ಟಿ ಸಂತ್ಯಾಗ ಒಂದು ಆ ಹೋರಿ ಕರ ತಂದಿನ, ಅದ ಕಳ್ಕೊಂಡೈತೆ ಆ ಹುಡುಗಿ ಕಳ್ಕೊಂಡೈತೆ ಅಂದಂಗ ನಿಮ್ಮ ಆಕಳ ಬಿಡ ಬೆದರೈತೇನ ಮತ್ತ?
ಆ ನನ್ನ ಆಕಳ ಬುಡ ಬೆದರದ್ ಮಾಮ, ನೀ ಏನಾರ ಆಕಳ ತಾಕ ಹೋಗಿದ್ದೆ ಏನ್ ಮತ್ತ?
ನಾ ಹೋಗಿಲ್ಲ ಹುಡುಗಿ, ನಾನು ಹೋರಿ ಹೋಗೈತೆ.
ಅಲ್ಲ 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 ಅಲ್ಲ, ನಿನಗೆ ಹೆಂಗ್ ಗೊತ್ತಾತದ?
ನನಗ್ ಗೊತ್ತಾಗಲ್ಲ, ಕೂತ್ ಮೈನಿಗೆ ಗೊತ್ತಾಕೈತೆ ನಾ ಹುಡುಗಿ. ನಿನ್ನ ಆಕಳ ಬಿಡ ಬೆದರಿದ್ ನೋಡ ಕಣಗಾವ ನಾನು ಬಾಳ ಹೋರಿ ಮಾಡೈತೆ ಆ ಹುಡುಗಿ.
ಕಾಡು ಕುದುರೆ ಓಡಿ ಬಂದೈತ.
ಕಣಗಾವ ತೆಗಿ ಹೋದ್ರು ನಾನು ಹೋರಿ ವಾಸ ಆಡ್ದ ಅಲ್ಲಿಗೆ ಹೋಗೈತೆ ಹುಡುಗಿ, ಅಲ್ಲಿಗೆ ಹೋಗೈತೆ.
ವಾ ಎರಡ್ ಗಂಟೆ ಆಗೈತಿ ಬಸ್. ನಾ ಅದಿರ್ ದಿನ ನಾ ಲೇ ಇದಕ್ಕ ಸ್ಪರ್ಶ ಜ್ಞಾನನ ಕಳ್ಕೊಂಡ್ಬಿಟ್ಟ ಹೆಂಗಂತ ನಾ ಅದಿರ್ ದಿನ ಹೆಂಗಂತ ಬ್ಯಾಡ ಹೋಗ್ನಿ ಅಂತ ನಾವು ನನಗ. ಲೇ ಅಂತೂ ಬಾಳ ಶೂರ್ ಇದ್ದಂಗ ಐತ್ ಬಿಡು ನೀನ್ ಹೋರಿ.
ಅಟ್ಟ ಏನ್ ಕೇಳ್ತೆ ಆ ಹುಡುಗಿ, ನಾನು ಹೋರಿ ಸೂರ ನೀವು ನೋಡ್ಬೇಕಂದ್ರೆ ನಿನ್ನ ಆಕಳ ಮಲಿಗೆ ಮಾಡ್ರಿ ನಿದ್ದೆ, ನಾನು ಹೋರಿ ಗುದ್ಯ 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 ಬಸೈತೆ ಆ ಹುಡುಗಿ. ಅದ್ರ ನಗರ್ಗ ತಗೋಬೇಕಂದ್ರ ಉಟ್ಕೊಂಡ್ ಬಾರ ಆ ಹುಡುಗಿ ಕ್ಯಾಂಪ್ ಸೀರೆ.
ನಾ ಉಟ್ಕೊಂಡ್ ಬಂದ್ರ ಏನ್ ಮಾಡ್ತೈತಿ ನಿನ್ನ ಹೋರಿ?
ಕೊಂಬ್ ಹಾಕ್ಯಾಕ್ಯ ಕೊಂಬ್ ಹಾಕ್ಯಾಕ್ಯ ಎತ್ತಿ ಒಗಿತಂದ್ರ ಟಕ್ ಅಂತ ಹರಿತಿದೆ ನಿನ್ನ ಸೀರೆ.
ಯವ್ವ ಬಾಳ ಒಗರಿಗೆ ಬಂದೈತ್ ಬಿಡು ನೀನು ಹೋರಿ. ಎಲ್ಲರ
ಒಗರಿಗೆ ಅಷ್ಟೇ ಯಾಕ ಆ ಹುಡುಗಿ, ಸಡ್ಲ ಬಿಟ್ರೆ ನಿನ್ ಜೋಡಿ ಸರ್ಕಸ್ಸು ಮಾಡ್ತೈತೆ.
ಯವ್ವ ಒಲಿಪಾನ ಬಾಳ ತಿರ್ಸೆಟ್ ಇದ್ದಂಗ ಐತ್ ನಿನ್ನ ಹೋರಿ. ಅಲ್ಲಿ ಇದ್ರ ಹೋರಿ ಜೊತಿ ನನ್ನ ಆಕಳ ಮನಕ ಕೂಡಿದ್ರೆ ಹೆಂಗ್ ಮಾಡ್ತೈತೋ ಯಜ್ಜ?
ಹೆಂಗ ಮಾಡ್ತೈತೆ ಏನಾಗ್ತೈತೆ ಹುಡುಗಿ?
ಯಾಜ ನೀ ನೀ ಬಿರುಸಾಗ ಒಂದ್ ಸ್ವಲ್ಪ ಹೆಂಗ ಬಿರುಸ್ ಬಿರುಸಾಗ್ಬೇಕು.
ಆಕಳಿಗೆ ಮೂಕ ಪ್ರಾಣಿಗಳಿಗೆ ಅಷ್ಟ ಮೂಕ ಪ್ರಾಣಿಗಳಿಗೆ ಬುದ್ಧಿ ಐತಂದ್ರ ಮನುಷ್ಯರಾಗಿ ನಮಗೆ ಯಾಕೆ ಬುದ್ಧಿ ಇರಬಾರ್ದ ಹುಡುಗಿ?
ಏ ಯಪ್ಪ, ಹುಣಸೆ ಗಿಡ ಮೊಪ್ಪ ಆದ್ರ ಹುಳಿ ಮೊಪ್ಪಾಕತ್ತನ? ಹುಡುಗರು ಎಲ್ಲಾರ ಕೊತ್ತಂಬರಿ ಗಿಡ ಕುರ್ಲಕೊಂಡ್ ಸಾಯರ್ಲಿ. ಮುದುಕರು ಇರೋ ತಾಕತ್ತ ನಿಮ್ಮಂತ ಹರಿಯದ ಹುಡುಗರ ಕೈಯಾಗ ಇಲ್ಲ ಬಿಡು. ಆ ಹೇಳ.
ಹುಡುಗಿ ಮೂಕರ ಪ್ರಾಣಿಗಳಿಗೆ ಅಷ್ಟು ಬುದ್ಧಿ ಐತೆ ಅಂದ್ರ ಮನುಷ್ಯರಾಗಿ ನಮಗೆ ಯಾಕೆ ಬುದ್ಧಿ ಇಲ್ಲ ಅಂತ ಹುಡುಗಿ.
ಅಂದ್ರ ನಿನ್ ಮಾತಿನ ಅರ್ಥಪ್ಪಿ?
ಅರ್ಥ ಐತೆ ಹುಡುಗಿ, ಅರ್ಥ ಐತೆ. ಯಾರು ತಿಳ್ಕೊಬೇಡ. ನಿನ್ನ ಆಕಳ ಬಿಡ ಬಿದ್ರೈತಂದ್ರ ನನ್ನ ಹೋರಿ ನಿನ್ನ ಆಕಳ ಬೆನ್ ಹೈತೈತೆ ಅಂದಂಗ ಆತ.
ಅಲ್ಲಲ್ಲೇ ನಿನ್ನ ಹೋರಿ ನನ್ನ ಆಕಳ ಮನಕ ಬೆನ್ನ ಹತ್ತಿದ್ರ ಲೇ ಅದ್ರ ಗತಿ ಏನಾಗ್ಬೇಕು?
ಏನಾಕೈತೆ? ಸಮಾಧಾನ ಆಕೈತೆ. ಆಮೇಲೆ ಆಮೇಲೆ ಪ್ರೆಗ್ನೆಂಟ್ ಆಕೈತೆ ಹುಡುಗಿ, ಪ್ರೆಗ್ನೆಂಟ್ ಆಕೈತೆ. ನೀ ಯಾಕೆ ಚಿಂತೆ ಮಾಡ್ತೀಯ? ನಾನು ಹೋರಿ ನಿನ್ನ ಆಕಳ ಲವ್ ಮಾಡೈತಂದ್ರ ನೀ ನನ್ನ ಲವ್ ಮಾಡ್ರೆ ಹೆಂಗ ಆಕೈತಿ?
ಲೇ ನನ್ನೇನ ಲವ್ ಮಾಡ್ತಿಲೇ ಮುಡದಾರ? ಲೇ ಗಟ್ಟಿ ಐತಿಲ್ಲ ನಿನ್ ಒಳಗಿನ ಹುಡ್ದಾರ? ಮೊದಲ ಹುಡುಕಿ ಕೊಡಬಾರೋ ನನ್ನ ಜೋಕಮಾರ.
ಏ ಹುಡುಗಿ, ಹುಡುಕ್ಬೇಡ ಹುಡುಗಿ. ನಾ ಕರೆದ್ರ ನಮ್ ಟೇಜ್ ಮೇಲೆ ಬರ್ತೈತೆ ನಾನು ಹೋರ್ಯ. ನೀ ಕರಿ ನಿನ್ನ ಆಕಳ.
ನನ್ನ ಆಕಳ ನಾ ಕರಿತೀನಿ, ನೀನು ಹೋರೆ ನೀ ಕರಿ.
ಕರಿ. ರಾಜ
ರಾಣಿ ಬಾ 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 ಎಲ್ಲದಿ ಬಾ ಬಾ ಬಾ, ರಾಣಿ ಬಾ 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 ಎಲ್ಲದಿ ಬಾ ಬಾ ಬಾ, ಎಲ್ಲದಿ ಬೇ
ರಾಜ ಬಾ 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 ರಾಜ ಬಾ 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 ರಾಜ ಬಾ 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 ರಾಜ ಬಾ.
ಇವ ಎಲ್ಲೈತಿ ಹಂಬೋ.